ಹಾ.
ಈಗ ವಿಶೇಷವಾಗಿ
ಭಗವಂತ ಕಾಂಬಳೆ ಅಣ್ಣವರು 50 ರೂಪಾಯಿ ಕಲಾ ಕಾಣಿಕೆನ ಶಂಕರ್ ನಾಗರು ಮಿಮಿಕ್ರಿ ಮಾಡ್ಬೇಕಂತೇಳಿ ನನಗೆ ಕೊಟ್ಟಾರ.
ಅವರಿಗೆ ವಿಶೇಷವಾಗಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳ ಜನ ಸ್ವಲ್ಪ ಚಪ್ಪಾಳೆ ಹೊಡ್ರಿ ದಯವಿಟ್ಟು. ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳು ಹೊಡ್ರಿ ಚಪ್ಪಾಳೆ.
ಏಯ್.
ಅವು ಅಲ್ಲ, ಚಪ್ಪಾಳೆ ಹೊಡಿ ಚಪ್ಪಾಳೆ.
ಇಲ್ಲ.
ಈಗ ಒಂದ್ ವೇಳೆ ರಾಕಿಂಗ್ ಸ್ಟಾರ್ ಯಶ್ ಅವರು ಈ ವೇದಿಕೆ ಮೇಲೆ ಬೈದ್ರೆ ಹೆಂಗ ಮಾತಾಡ್ತಿದ್ರು?
ಅವರು ನಮ್ಮ ಜೊತೆ ಡೈಲಾಗ್ ಹೇಳ್ತಾರೆ ಈಗ. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಧ್ವನಿ ಪ್ರಯತ್ನ.
ಸುನಾಮಿ ಸುಂಡ್ರಗಾಳಿ ಯಾವಾಗ್ಲೂ ಒಂದ್ಸಲ ಬರೋದು. ಅದು ಬರೋಕ್ಕಿಂತ ಮುಂಚೆ ಒಂದು ಭಯ ಇರುತ್ತೆ, ಬಂದ್ ಹೋದ್ಮೇಲೆ ಅದು ರಮ ಇರುತ್ತೆ. ನಾನು ಬರೋವರೆಗೂ ಮಾತ್ರ ಬರೋ ರಮ, ನಾನು ಬಂದ ಮೇಲೆ
ಎಷ್ಟು ಹೊಲಸವ ನಿಂದು.
ನಮ್ದು ಹವಾನ ಹಂಗೈತಿ.
ಬಾಳ ಕೆಟ್ಟವ.
ಚಪ್ಪಾಳೆ ಚಪ್ಪಾಳೆ ತಟ್ಟಬೇಕು ನೀವು.
ಈ ಶಂಕರ್ ನಾಗ್ ಅವರ ಮಿಮಿಕ್ರಿ ಮಾಡ್ಬೇಕಂತೇಳಿ ಭಗವಂತ್ ಕಂಬಳೆ ಅಣ್ಣವರು 50 ರೂಪಾಯಿ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಶಂಕರಣ್ಣ ಅವರು.
ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು ಈಗ ಕೇಳಿ ನಮ್ಮ ರಾಜು ಅವರ ಧ್ವನಿಯಲ್ಲಿ.
ಬಂಧುಗಳೇ, ನಿಮ್ಮನಾಗಲಿ 30 ವರ್ಷ ಆದ್ರೂ ತಾವೆಲ್ಲ ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ ಅಂತ ಹೇಳ್ತಾ ಇದ್ರಿ. ಬಂಧುಗಳೇ, ಈ ಶಂಕರ್ನಾಗಿ ಇನ್ನೊಂದು ಜನ್ಮ ಅಂತ ಇದ್ರೆ, ಇನ್ನೊಂದು ಜೀವನ ಅಂತ ಇದ್ರೆ ಮತ್ತೆ ಈ ಶಂಕರ್ನಾಗಿದೆ ಜನಿಸ್ಬಾರದು. ಇದೇ ಬೆಲ್ಲದ ನಾಡು, ಗಂಡು ಮೆಟ್ಟಿದ ನಾಡು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪುಣ್ಯದ ನೆಲ, ಭಾವೈಕ್ಯತೆಯ ಭೂಮಿಯಾಗಿರುವಂತಹ ನಿಡುಗುಂದಿ ಒಳಗಡೆ ನಿಮ್ಮೆಲ್ಲರ ಮಧ್ಯದಲ್ಲಿ ಮತ್ತೆ ಜನಿಸಿ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಚಪ್ಪಾಳೆ ಇಲ್ವಾ?
ಬರ್ಲಿ ಜೋರ ಚಪ್ಪಾಳೆ. ಧನ್ಯವಾದಗಳು. ಇದೇ ಒಂದು ವೇದಿಕೆ ಮೇಲೆ ಅಕಸ್ಮಾತ್ ಆಗಿ ನಮ್ಮ ಕಿಚ್ಚ ಸುದೀಪ್ ಅವರು ಬಂದಿದ್ರೆ ಯಾವ ರೀತಿ ಮಾತಾಡ್ತಿದ್ರು ನಮ್ಮ ಕಿಚ್ಚ ಸುದೀಪ್ ಅವರು?
ಸುದೀಪ್ ಅವರು. ಹಾ. ದೇವರು ಖುಷಿಲಿದ್ದಾಗ ಮೈ ಮರೆತು ಎಂತೆಂಥವ್ರು ಸೃಷ್ಟಿ ಮಾಡ್ತಾನೆ. ಕೋಪ ಬಂದಾಗ ಮಾತ್ರ ನಿಡುಗುಂದಿ ಹುಡುಗರನ್ನಂತ ಸೃಷ್ಟಿ ಮಾಡ್ತಾನೆ. ಸಾವಂದ್ರೆ ಭಯ ಪಡೋದಕ್ಕೆ ಅಲಾಲ್ ಟೋಪಿಯಾಗಿ ಗಲ್ಲಿ ಗಲ್ಲಿ ತಿರುಗೋ ಕಂತ್ರಿ ಕಚ್ಚಿ ಕುಂಟ ರೌಡಿ ಅನ್ಕೊಂಡ್ರೇನೋ ನಮ್ಮನ್ನ. ನಿಡುಗುಂದಿ ಬಾಯ್ಸ್, ಮದಕರಿ ಕಿಚ್ಚ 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 ಕಿಚ್ಚ. ಧನ್ಯವಾದಗಳು, ಧನ್ಯವಾದಗಳು.
ಹೊಡ್ರಿ ಚಪ್ಪಾಳೆ.
ಈಗ?
ಈಗ ಉತ್ತರ ಕರ್ನಾಟಕದ ನಮ್ಮ ಹೆಮ್ಮೆಯ ಕುಡುಕರ ಸಾಮ್ರಾಜ್ಯದ ಸಾಮ್ರಾಟ್ ಆಗಿರುವಂತಹ ನಮ್ಮ ರಾಜು ತಾಳಿಕೋಟೆ ಅವರು ಈ ವೇದಿಕೆ ಮೇಲೆ ಬಂದ್ರೆ ಹೆಂಗಿರ್ತಿತ್ತು? ರಾಜು ತಾಳಿಕೋಟೆ ಸರ್, ಒಂದೆರಡು ಮಾತು ದಯವಿಟ್ಟು.
ರಾಜು ತಾಳಿಕೋಟೆ.
ಅಬ್ಬಾ ಬಾ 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 ಬಾ, ಎಲ್ಲಾರ್ಗೂ ನಮಸ್ಕಾರ. ಬಾ, ಹೆಂಗಿದ್ರಿ ನಿಡುಗುಂದಿ ಮಂದಿ? ಆಹಾ, ನೋಡ್ರಿ, ಈ ತರದ ಎಷ್ಟು ಚಲೋ ತಂಗ ಜಾತ್ರಿ, ಜಯಂತಿ, ಮೊಹರಂ ಕಾರ್ಯಕ್ರಮ ಮಾಡ್ತೀರಿ. ನಮ್ಮ ಕಡೆ ಈ ತರದ ಏನಾರ ಕಾರ್ಯಕ್ರಮ ಮಾಡಕ್ ಹೋತಿದ್ದಪ್ಪ ಅಂತಂದ್ರೆ ಹೊರಗ್ಲಿದ್ರ ಬಂದವ್ರ್ಗ.
ಒಂದಿದ್ದು ಒಂದಿಲ್ಲ ಯಪ್ಪ ಎಣ್ಣ ಅಂದ ತಕ್ಷಣ ಅಕ್ಕಿ ಕಾಳ ಒಗದ್ ಹೋಗ್ಬಿಡ್ತಾವ್. ಇನ್ ನಮ್ಮ ಮಂದಿ ಬಂಗಳಂಗಲ್ಲ, ಮಕ್ಳ ಮದುವೆಗೆ ಬರುದಿಲ್ಲವು, ಹುಡುಕ್ಯಾಡಿ ಜಗಳ ತೆಗ್ಯಾಕ ಬರ್ತಾವ್. ನೋಡ್, ತಮ್ಮನ ಮದಿ ಹೋದ್ರೆ ಸೀರಿ ತಂದನ ಸೀರೆ ಅದ 400 ಸಾವಿರ ರೂಪಾಯಿ ಇದ್ದ ತಗೊಂಡಿಲ್ಲ ಯವ್ವ. ಕ್ಯಾಗ ಏತಿ ಮಾರದೆ ಮನೆ ಹೋಗತ್ತೆ ಹ್ಞೂ ಕರ್ತೆ ಮಕ್ಕತ್ತೆ ಹ್ಞೂ ಕರ್ತೆ ಹುಂಕೈ ತಂದ್ರೆ ಬಟಾಗತ್ತೆ ಅಂತ ಬಾಬಾ ಖಲಾಬಿದ ಮನಕತ್ ಭಾರ ಬಟಾಕೋ ಏಕ ಏಕ ನಲ್ಯಾ ದೋ ದೋ ಢಲ್ಯಾ ಕಲಾಕ್ ಬಿದ್ದ ಬಿಡ್ತಾರ ನೋಡ್ರಿ. ಮೊಹರಂ ಕಾರ್ಯಕ್ರಮ ಅಂದ್ರೆ ಹೆಂಗಿರ್ಬೇಕ? ನಮ್ಮ ನೆಚ್ಚಿನ ನಾಯಕರು ಅರುಣ್ ಅಣ್ಣ ಐಹೊಳೆಯವರ ನೇತೃತ್ವದಾಗ ಮಾಡತಾರ ನೋಡ್ರಿ. ಬಾ ನಿಡಿಗುಂದಿದಾಗ ಹಂಗಿರ್ಬೇಕ. ಗಿಚ್ಚಿ ಗಿಲಿಗಿಲಿ ಹೊಡ್ರಿ ಚಪ್ಪಾಳೆ.
ಹೊರ್ಲಿ ಚಪ್ಪಾಳೆ.
ಧನ್ಯವಾದಗಳು.
ಈಗ ಇದೇ ಒಂದು ವೇದಿಕೆ ಮೇಲೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ಡಿ ಬಾಸ್ ಅವರು ಹಾ ಹಾ ಹಾ, ಅದೇನ್ ಕ್ರೇಜ್ ನಮ್ಮ ಡಿ ಬಾಸ್ ಅವ್ರದ್ದು. ಹೊಡ್ರಿ ಚಪ್ಪಾಳೆ ಹೊಡ್ರಿ ಈಗಾರ ದಯವಿಟ್ಟು. ಹಾ, ನಮ್ಮ ಡಿ ಬಾಸ್ ದರ್ಶನ್ ಸರ್ ಮೇಲೆ ಯಾವ ರೀತಿ ಮಾತಾಡಿದ್ರು ದರ್ಶನ್ ಸರ್.
ಡಿ ಬಾಸ್ ಅವರ್ ಹಾಗೆ ಒಂದು ಚಿಕ್ಕದಾದಂತಹ ಧ್ವನಿ ಪ್ರಯತ್ನ ಡಿ ಬಾಸ್ ಅವರು. ಸೊ ಆಕ್ಚುಲಿ ಒಂದು ಹೇಳ್ತಾ ಇದ್ದೀನಿ ಚಿನ್ನ.